ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಸ್ನೇಹಿತರೆ, ಪ್ರತಿ ತಿಂಗಳದಂತೆ ಈ ತಿಂಗಳು ಕೂಡ ಮಾಸ ಭವಿಷ್ಯ. ಯಾವುದೇ ಗಿಮಿಕ್ಗಳು ಬೇಡ, ಸುಳ್ಳು ಭರವಸೆಗಳು ಬೇಡ. ಸಿಂಪಲ್ ಆಗಿರ್ತಕ್ಕಂತಹ ಜೀವನವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಏನು ಬೇಕು ಅನ್ನುವಂಥದ್ದು. ಇಲ್ಲಿ ನಾನು ಹೇಳಿರ್ತಕ್ಕಂಥದ್ದೆಲ್ಲವೂ ನಿಮಗೆ ವರ್ಕ್ ಆಗತ್ತೆ. ಆದರೆ ನಿಮಗೊಂದು ಭಯ. ಉದಾಹರಣೆಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಎಲ್ಲಿ ಲಾಸ್ ಮಾಡ್ಕೊಂಡ್ಬಿಡ್ತೀನೋ ಅನ್ನೋ ಭಯ, ಅಥವಾ ಯಾವುದೋ ಒಂದು ಪ್ರಯ ಹೊಸ ಪ್ರಯತ್ನವನ್ನು ಮಾಡಿ ಅಂತ ಹೇಳಿದಾಗ ಇದು ಆಗತ್ತೆ ಅಂತ ಹೇಳಿದ್ರೆ ಅದಕ್ಕೆ ನಿಮಗೆ ಭಯ. ಯಾವುದೇ ಇರ್ಬೋದು, ಅಥವಾ ಅದಕ್ಕೊಂದು ಪರಿಹಾರ ಮಾಡ್ಕೊಂಡು ಮುಂದುವರಿದೆ ಅಂತ ಹೇಳಿದ್ರೆ ನಿಮಗೆ ಭಯ ಆಗತ್ತೋ ಇಲ್ವೋ ಅನ್ನುವಂತಹ ಭಯದಲ್ಲಿರ್ತೀರ. ಸಿ, ಭಯ ಬೀಳೋದ್ರಿಂದ ಯಾವುದೂ ಆಗೋದಿಲ್ಲ. ಮನುಷ್ಯ ತನಗೆ ಸಿಕ್ಕಿರ್ತಕ್ಕಂತಹ ಒಂದು ಜೀವನವನ್ನು ಸದುಪಯೋಗ ಮಾಡಿಕೊಳ್ಬೇಕು. ನಾಳೆ ಬದುಕ್ತೀವ ಅಂತ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಬಟ್ ಇರೋಷ್ಟು ದಿನ ಖುಷಿಯಾಗಿರಬೇಕು. ನಾವೇನು ಮಾಡ್ಬಿಡ್ತೀವಿ, ನಮಗಿರುವಂತಹ ಭಯದಿಂದಾಗಿ ಆ ಭಯವನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಯಾವುದೋ ಬೇಡದೇ ಇರತಕ್ಕಂತಹ ವಿಚಾರಗಳಿಗೆ, ಅನ್ವಾಂಟೆಡ್ ಥಿಂಗ್ಸ್ಗಳಿಗೆ ನಮ್ಮನ್ನು ನಾವು ಒಳಪಡಿಸ್ಕೊಂಡ್ಬಿಟ್ಟಿರ್ತೇವೆ. ಉದಾಹರಣೆಗೆ ಕೆಲಸ ಮಾಡೋದಕ್ಕೆ ಭಯವಾಗತ್ತೆ, ಅಥವಾ ಯಾವುದೋ ಒಂದು ಹೊಸದಾಗಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಭಯವಾಗತ್ತೆ. ಉದಾಹರಣೆಗೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಹಣ ಬರುತ್ತೆ, ಅಥವಾ ನಿಮ್ಮ ಶ್ರಮವನ್ನು ನೀವಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಅದಕ್ಕೆ ರಿಸಲ್ಟ್ ಬರುತ್ತೆ. ನಮಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಭಯ, ಹಣವನ್ನು, ವಸ್ತುವನ್ನು, ಶಕ್ತಿಯನ್ನು, ಯಾಕೆ ಅಂತಂದ್ರೆ ನಾವಿಲ್ಲಿ ಕಳ್ಕೊಂಡ್ಬಿಡ್ತೀವೋ ಅನ್ನುವಂಥದ್ದು. ಇರುವಷ್ಟದ್ರಲ್ಲೇ ನಾವು ಸೇಫ್ ಆಗಿದ್ಬಿಡೋಣ, ನಾವು ಯಾವುದೇ ರೀತಿ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಗಳು ಬೇಡ ಅನ್ನುವಂಥದ್ದು. ಎಕ್ಸ್ಪೆರಿಮೆಂಟ್ ಯಾವಾಗ ಮಾಡಬೇಕು ಅಂತಂದರೆ ದೈವ ಬಲ ಇದೆಯಾ ಅಂತ ತಿಳಿದುಕೊಂಡು ಮಾಡಬೇಕು. ಆವಾಗ ಟೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗತ್ತೆ. ಇಲ್ಲದೆ ಹೋದ್ರೆ ನಾವು ಯಾವುದೋ ಬೆಳೆದಿರ್ತಕ್ಕಂತಹ ವ್ಯಕ್ತಿಯನ್ನು ನೋಡಿಕೊಂಡು, ಉದಾಹರಣೆಗೆ ರೀಲ್ಸಲ್ಲಿ ನೋಡ್ತಾ ಇರ್ತೀವಲ್ವ, ಆ ವ್ಯಕ್ತಿ ಹಾಗೆ ಬೆಳೆದ, ಈಗ ಹೀಗೆ ಬೆಳೆದ ಅನ್ನುವಂಥದ್ದು. ಒಂದು ನಿಮಗೆ ಮಾರಲ್ ವಿಡಿಯೋ ಆಗಿದ್ರೆ ಮಿಕ್ಕಿದ್ದು ತೊಂಬತ್ತೊಂಬತ್ತು ಬರೋದೆಲ್ಲವೂ ಕೂಡ ನಿಮಗೆ ಟೈಮ್ ಪಾಸ್ ವಿಡಿಯೋಗಳಾಗಿರುತ್ತೆ. ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ಅವ್ರು ಬೆಳೀತಾರೆ. ಬಟ್ ನೀವು ಯಾವಾಗ ಬೆಳಿತೀರಾ? ನೀವು ಬೆಳಿಬೇಕು. ನೀವು ಬೆಳೆದು ನಿಮ್ಮನ್ನು ಯಾರು ಅಪಹಾಸ್ಯ ಮಾಡಿದ್ರೋ, ನಿಮ್ಮನ್ನು ಯಾರು ದೂಷಣೆ ಮಾಡಿದ್ರೋ, ನಿಮ್ಮನ್ನು ಯಾರು ಬಿಟ್ಟು ಹೋದ್ರೋ ಅವರು ಪುನಃ ನಿಮ್ಮ ಹತ್ರಕ್ಕೆ ಬಂದು ನಿಮ್ಮನ್ನು ಕ್ಷಮೆ ಕೇಳೋ ರೀತಿನಲ್ಲೋ ಅಥವಾ ನಿಮ್ಮನ್ನು ಪ್ರೈಸ್ ಮಾಡೋ ರೀತಿನಲ್ಲೋ, ನಿಮ್ಮನ್ನು ಹೊಗಳುವಂತಹ ರೀತಿಯಲ್ಲಿ ನೀವು ಬಾಳಿ ಬದುಕಬೇಕು. ಕ್ಷಮೆ ಕೇಳಬೇಕು ಅಂದರೆ not in bad way. ಅವರು ನಿಮ್ಮನ್ನು ನೋಡಿ ವಾಹ್ ಅದ್ಭುತ ಅನ್ನುವಂತಹ ಮಟ್ಟಕ್ಕೆ ನೀವು ಬೆಳಿಬೇಕು. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಯಾವುದೇ ರೀತಿಯಾದಂತಹ ಹಿಂಜರಿಕೆ ಬೇಡ. ಅದು ವಿದ್ಯೆಯಲ್ಲಿರಲಿ, ಉದ್ಯೋಗದಲ್ಲಿರಲಿ, ವ್ಯಾಪಾರದಲ್ಲಿರಲಿ, ಯಾವುದ್ರಲ್ಲಾದರೂ ಕೂಡ ನಿಮಗೆ ಹಿಂಜರಿಕೆ ಅನ್ನುವಂಥದ್ದು ಬೇಡ. ಬಿಟ್ಟು ಹೋದಂತಹ ವ್ಯಕ್ತಿಗಳು ನಿಮ್ಮನ್ನು ನೋಡಿ ಆಮೇಲೆ ದುಃಖ ಪಡಬೇಕು, ಅಯ್ಯೋ ನಾನು ಇಂಥ ವ್ಯಕ್ತಿನ ಬಿಟ್ಬಿಟ್ಟು ಬಂದನಲ್ಲ. ಅದು ಪ್ರೀತಿನಲ್ಲಿರಲಿ ಅಥವಾ ಯಾವುದೋ ಒಂದು ಕೆಲಸದಲ್ಲಿರಲಿ, ಇಂಥ ವ್ಯಕ್ತಿ ನಾನು ಕಳ್ಕೊಂಡ್ಬಿಟ್ನಲ್ಲ ಅನ್ನುವಂತಹ ನೋವು ಅವ್ರಿಗೆ ಉಂಟಾಗಬೇಕು. ಆ ರೀತಿಯಲ್ಲಿ ನೀವು ಬೆಳಿಬೇಕು. ಯಾರೋ ಬಿಟ್ಟು ಹೋದ್ರು ಅಂದ ತಕ್ಷಣ ಗುರುಗಳೇ ನಾನು ಅವ್ರು ಬಿಟ್ಟು ಹೋಗ್ಬಿಟ್ರು ಸಿಗ್ತಾರಾ? ನೋ, ಬೇಡ.
ಅವರು ನಿಮ್ಮನ್ನು ಬಿಟ್ಟು ಹೋದೆ ಅಂತ ಪಶ್ಚಾತ್ತಾಪ ಪಡೋ ರೀತಿಯಲ್ಲಿ ನೀವು ಬೆಳೆದು ತೋರಿಸ್ಬೇಕು. ಅದು ಜೀವನ. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಈ ಜ್ಯೋತಿಷ್ಯ ನಿಮಗೆ ಕಾರಣೀಕರ್ತವಾಗತ್ತೆ. ಹಣ ಕೂಡ ಕೂಡಲೇ ಅವರೆಲ್ಲ ಹಣ ಮಾಡಿಬಿಟ್ರು, ನಾನು ಹಣ ಮಾಡಿಲ್ಲ, ನಾನು ಹಣ ಮಾಡೋದು ಹೇಗೆ? ನೀವು ಲಕ್ಷ್ಮಿ ಅಂದರೆ ಹಣ, ಆ ಹಣವೇ ನಿಮ್ಮನ್ನು ಹುಡುಕೊಂಡು ಬರೋ ರೀತಿಯಲ್ಲಿ ನೀವು ಬೆಳೆದು ತೋರಿಸ್ಬೇಕು. ಅದಕ್ಕೆ ನಿಮ್ಮ ಶ್ರಮ ಅಗತ್ಯ, ದೈವ ಬಲ ಅಗತ್ಯ. ಶ್ರಮ ಹಾಕ್ತೀನಿ ಬೆಳಗ್ಗೆ ಗುರುಳೇ, ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತೀನಿ, ಹಣ ಬರುತ್ತಾ? ಅದು ಬರಬೇಕು ಅಂತಂದರೆ ದೈವ ಬಲ ಇರಬೇಕು. ದೈವ ಬಲ ಇದ್ದರೆ, ದೇವ್ರನ್ನ ನಂಬಿದರೆ, ಯಾರು ಸಕ್ಸಸ್ಸಲ್ಲಿದ್ದಾರೋ, ಯಾರು ಗ್ರೋತಲ್ಲಿದ್ದಾರೋ ಅವರು ದೈವ ಬಲದಲ್ಲಿರ್ತಕ್ಕಂಥವ್ರು. ಯಾವತ್ತೋ ಒಂದು ದಿನ ದೇವರಿಗೆ ನಾವೇನೇನು ಸಮರ್ಪಣೆಯನ್ನು ಮಾಡ್ತೇವೆಯೋ ಅದಕ್ಕೆ ತಕ್ಕ ಹಾಗೆ ಕೊಡ್ತಾನೆ. ದೇವ್ರಿಗೆ ಕೊಡುವಾಗಲೂ ನಾವು ಯೋಚನೆ ಮಾಡಿ ಇಷ್ಟಿಷ್ಟೇ ಕೊಟ್ಟರೆ ಅವನು ಅಷ್ಟೇ ಫಲವನ್ನು ಕೊಡ್ತಾ ಹೋಗ್ತಾನೆ. ಚೂರು ಚೂರು ದೇವ್ರಿಗೆ ಕೊಡೋಣ ಅಂತ ಯೋಚನೆ ಮಾಡಿದ್ರೆ ದೇವ್ರಿಗೆ ಯಾಕೆ ಅಲ್ವಾ, ಹಾಗೆ ಕೊಟ್ಟರೆ ಅವನು ಅತಿ ಕಡಿಮೆ ಫಲವನ್ನು ಕೊಡ್ತಾ ಹೋಗ್ತಾನೆ. ಎನಿವೆ, ಇದು ಫಿಲಾಸಫಿ ಅಂತ ಅನಿಸ್ಬೋದು, ಆದರೆ ಇದು ಸತ್ಯ. ದೈವ ಬಲ ಬೇಕು. ಆ ದೈವ ಬಲಕ್ಕೆ ಜ್ಯೋತಿಷ್ಯವನ್ನು ನೋಡಿ ಅನ್ನುವಂತಹ ಮಾತನ್ನು ಹೇಳ್ತಾ ಸ್ನೇಹಿತರೆ, ಈಗ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶಿಯ ಅನುಸಾರವಾಗಿ, ಗ್ರಹಸ್ಥಿತಿಗಳ ಅನುಸಾರವಾಗಿ ಒಂದಷ್ಟು ಲಕ್ಕಿ ಡೇಟ್ಸನ್ನು ಮಾಡಿದ್ದೇನೆ. ಲಕ್ಕಿ ಡೇಟ್ಸನ್ನು ನೋಟ್ ಮಾಡ್ಕೊಳ್ಳಿ ಮತ್ತು ಈ ಡೇಟ್ಸಲ್ಲಿ ನಿಮ್ಮ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಒಳ್ಳೊಳ್ಳೆ ಡಿಸಿಷನ್ಗಳನ್ನು ಈ ಡೇಟಲ್ಲಿ ತೆಗೆದುಕೊಂಡು ಜೀವನದಲ್ಲಿ ಸಕ್ಸಸ್ ಕಾಣಿ, ಯಶಸ್ಸು ಕಾಣಿ ಅಂತ ಹೇಳ್ತಾ ನೋಡಿ, ಇವು ಲಕ್ಕಿ ಡೇಟ್ಸ್ ಬಂದು ನಿಮಗೆ ಆರು, ಏಳು, ಹದಿನೈದು, ಹದಿನಾರು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಆರು, ಏಳು, ಹದಿನೈದು, ಹದಿನಾರು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇದು ನಿಮಗೆ ಲಕ್ಕಿ ಡೇಟ್ಸ್. ಹಾಗಾದರೆ ಸ್ವಲ್ಪ ಕಷ್ಟವಾಗುವಂತಹ ಡೇಟ್ಸ್ಗಳು ಅಥವಾ ಒಳ್ಳೆಯ ಕೆಲಸ ಮಾಡೋದು ಮಾಡಬಾರ್ದು ಅಂತ ಹೇಳೋದಕ್ಕೆ ಯಾವ ಡೇಟನ್ನು ಕೊಡ್ತೀರಾ ಅಂತ ಕೇಳಿದ್ರೆ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇದು ನಿಮಗೆ ಅನ್ಲಕ್ಕಿ ಡೇಟ್ಸ್ ಅಥವಾ ಅಶುಭ ಮುಹೂರ್ತಗಳು. ಇದು ಓನ್ಲಿ ಡೇಟ್ ಮಾತ್ರ, ನಂಬರ್ಗಳಲ್ಲ, ಯಾವುದೇ ಗ್ಯಾಂಬ್ಲಿಂಗಿಗೆ ಬಳಸ್ಕೋಬೇಡಿ ಅಂತ ಹೇಳ್ತಾ ಈಗ ಕನ್ಯಾ ರಾಶಿ ಜೂನ್ ತಿಂಗಳಿನ ಗ್ರಹಸ್ಥಿತಿ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ರಾಹು ಆರನೇ ಮನೆಯಲ್ಲಿ ಕ್ರಮವಾಗಿ ಐದು ಮತ್ತು ಆರನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಸಪ್ತಮದಲ್ಲಿ, ಧನಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಎಂಟನೇ ಮನೆಯಲ್ಲಿ, ರವಿ ಒಂಬತ್ತನೇ ಮನೆಯಿಂದ ಹತ್ತನೇ ಮನೆಗೆ, ಕರ್ಮಾಧಿಪತಿಯಾಗಿರ್ತಕ್ಕಂಥವನು ಮತ್ತು ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಬುಧ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ, ನಾಲ್ಕು ಮತ್ತು ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಹತ್ತನೇ ಮನೆಯಲ್ಲಿ, ಕುಜ ಮತ್ತು ಕೇತು ಹನ್ನೆರಡನೇ ಮನೆಯಲ್ಲಿ. ಈ ಗ್ರಹಸ್ಥಿತಿಗಳ ಅನುಸಾರವಾಗಿ ಕನ್ಯಾ ರಾಶಿಯನ್ನು ಪ್ರಿಡಿಕ್ಟ್ ಮಾಡ್ತಾ ಹೋಗಬೇಕು. ರಾಹು ಒಳ್ಳೆ ಹೆಲ್ತನ್ನು ಕೊಡ್ತಾನೆ ನಿಮಗೆ. ಜೂನ್ ತಿಂಗಳಿನಲ್ಲಿ ಕನ್ಯಾ ರಾಶಿಯವರ ಹೆಲ್ತ್ ಪರ್ಫೆಕ್ಟ್ ಆಗಿರುತ್ತೆ. ಯಾವುದೇ ರೀತಿಯಾದಂತಹ ಅನ್ಹೆಲ್ದಿ ರೀಸನ್ಸ್ಗಳು ಬರೋದಿಲ್ಲ ಅಥವಾ ಅನ್ಹೆಲ್ದಿ ಸಿಂಪ್ಟಮ್ಸ್ಗಳಿರೋದಿಲ್ಲ. ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೋಡಿ, ಪಂಚಮಾಧಿಪತಿ ಮತ್ತು ಷಷ್ಠಮಾಧಿಪತಿಯಾಗಿರ್ತಕ್ಕಂತಹ ಶನಿ ಸಪ್ತಮದಲ್ಲಿದ್ದಾನೆ. ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರು, ಉದ್ಯೋಗ ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ವಿಶೇಷವಾಗಿ ಯಶಸ್ಸನ್ನು ಕಾಣುವಂತಹ ಸಾಧ್ಯತೆಗಳು, ಎಸ್ಪೆಷಲಿ ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಾ ಇದ್ರೆ ಹೆಚ್ಚು ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದು ಕನ್ಯಾ ರಾಶಿಯವರಾಗಿರ್ಬೇಕಷ್ಟೇನೆ. ಮತ್ತು ಯಾರಾದರೂ ವಧುವರನ್ನ ಹುಡುಕ್ತಾ ಇರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿರ್ತಕ್ಕಂಥವ್ರು ಸಿಗುವಂತಹ ಸಾಧ್ಯತೆಗಳು ಹೆಚ್ಚು. ಇದೆಲ್ಲ ಸಿಂಪ್ಟಮ್ ಸೂಚನೆಗಳು ಅದರಲ್ಲಿರುತ್ತೆ. ಅದೇ ರೀತಿಯಾಗಿ ಧನಾಧಿಪತಿ ಮತ್ತು ಭಾಗ್ಯಾಧಿಪತಿ ಆಗಿರ್ತಕ್ಕಂತಹ ಶುಕ್ರ ಅಷ್ಟಮದಲ್ಲಿದ್ದಾನೆ. ಹಣ ಸ್ವಲ್ಪ ಖರ್ಚಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸ್ವಲ್ಪ ಜಾಗರೂಕತೆ ಇರಬೇಕು. ಅದರ್ವೈಸ್ ಗೋಚಾರದಲ್ಲಿ ಶುಭ ಫಲ ಅಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಶುಭ ಫಲವೇ. ಹಾಗಾಗಿ ಹಣ ಬರುತ್ತೆ, ಅನವಶ್ಯಕವಾದಂತಹ ಖರ್ಚುಗಳ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ. ಖರ್ಚನ್ನ ತುಂಬಾ ಕಂಟ್ರೋಲ್ ಮಾಡಬೇಕು. ಇಲ್ಲಿ ನೀವು ವಿಶೇಷವಾಗಿ ಏನ್ ಮಾಡಬೇಕು ಅಂತಂದ್ರೆ ಈ ಶೇರ್ ಮಾರ್ಕೆಟು ಅಥವಾ ಯಾವುದೇ ಹೂಡಿಕೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಸ್ವಲ್ಪ ಗುರುಬಲದ ಬಗ್ಗೆ ಗಮನವನ್ನು ಹರಿಸಬೇಕು. ಗುರು ಪ್ರಾರ್ಥನೆಗಳನ್ನು ಮಾಡ್ಕೋಬೇಕು. ತುಂಬಾ ಕೇರ್ಫುಲ್ ಇಂದ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನುವಂಥದ್ದನ್ನ ಸೂಚನೆ ಮಾಡ್ತಾ ಇದೆ. ಲಾಭದ ಲಕ್ಷಣಗಳಿದ್ದರೂ ಕೂಡ ಜೊತೆ ಜೊತೆಗೆ ನಷ್ಟದ ಸಾಧ್ಯತೆಗಳು ಕೂಡ ಇದ್ದಾವೆ. ಹಾಗಾಗಿ ಸ್ವಲ್ಪ ಹೂಡಿಕೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಪಾರ್ಟ್ನರ್ಶಿಪ್ಗಳಲ್ಲಿ ಸ್ವಲ್ಪ ಹೆಚ್ಚು ಜಾಗರೂಕತೆಯನ್ನ ವಹಿಸಬೇಕಾಗತ್ತೆ. ನೋಡಿ, ರವಿ ಒಂಬತ್ತನೇ ಮನೆಯಿಂದ ಹತ್ತನೇ ಮನೆಗೆ ಪ್ರವೇಶವನ್ನ ಮಾಡ್ತಾನೆ. ಭಾಗ್ಯದಲ್ಲಿದ್ದಾಗ ರವಿ ಒಳ್ಳೆಯ ಯಶಸ್ಸನ್ನ ಕೊಡ್ತಾನೆ, ಆರೋಗ್ಯವನ್ನು ಅಭಿವೃದ್ಧಿ ಮಾಡ್ತಾನೆ. ಹತ್ತನೇ ಮನೆಗೆ ಬಂದ ಮೇಲೆ ನಿಮಗೆ ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚು ಯಶಸ್ಸು ಸಿಗುವಂತಹ ಸಾಧ್ಯತೆಗಳಿದೆ. ಪ್ರಮೋಷನ್ ಇನ್ಕ್ರಿಮೆಂಟ್ ಜೊತೆಗೆ ನೀವು ಕೆಲಸ ಮಾಡ್ತಕ್ಕಂತಹ ವೈಖರಿ ಏನಿದೆ, ನೀವು ಕೆಲಸ ಮಾಡ್ತಕ್ಕಂತಹ ಕ್ಷೇತ್ರದಲ್ಲಿ ನಿಮ್ಮನ್ನ ರೆಕಗ್ನೈಸ್ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಇನ್ನು ಕರ್ಮಾಧಿಪತಿಯಾಗಿರ್ತಕ್ಕಂಥವನು ನಿಮ್ಮ ರಾಶಿ ಅಧಿಪತಿಯಾಗಿರ್ತಕ್ಕಂತಹ ಬುಧ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ಬರ್ತಾನೆ. ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಹೆಚ್ಚು ಬುದ್ಧಿವಂತಿಕೆಯಿಂದ ಕೆಲಸವನ್ನು ಮಾಡ್ತಾ ಹೋಗ್ತೀರಿ. ಅದೇ ರೀತಿಯಾಗಿ ನಿಮಗೆ ಅಲ್ಲಿ ಯಶಸ್ಸು ಅನ್ನುವಂಥದ್ದು ಕೂಡ ಸಿಗತ್ತೆ. ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳಿಗೆ ಅತಿ ಹೆಚ್ಚು ಜಯ ಲಾಭ ಅನ್ನುವಂಥದ್ದು ನಿಮಗೆ ಪ್ರಾಪ್ತವಾಗುವಂತಹ ಸಾಧ್ಯತೆಗಳು ಇದ್ದಾವೆ. ಅಂದ್ರೆ ಕರ್ಮಾಧಿಪತಿಯಾಗಿರ್ತಾನೆ, ರಾಶ್ಯಾಧಿಪತಿಯಾಗಿರ್ತಾನೆ. ಹತ್ತನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಕರ್ಮಸ್ಥಾನ ಅನ್ನುವಂಥದ್ದಾಗಿ, ಹನ್ನೊಂದನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಲಾಭಸ್ಥಾನ ಅನ್ನೋದಾಗಿ. ಅಂದ್ರೆ ಉದ್ಯೋಗ ಕ್ಷೇತ್ರದಲ್ಲಿ ಲಾಭ, ಜಯ, ನಿಮ್ಮ ಸ್ಟೇಟಸ್ ಗ್ರೋತ್ ಆಗುವಂತಹ ಎಲ್ಲಾ ಸಾಧ್ಯತೆಗಳಿದ್ದಾವೆ. ಇನ್ನು ಸುಖಸ್ಥಾನಾಧಿಪತಿ ಸಪ್ತಮಾಧಿಪತಿ ಆಗಿರತಕ್ಕಂತಹ ಗುರು ಹತ್ತನೇ ಮನೆಯಲ್ಲಿರೋದ್ರಿಂದ ಕನ್ಯಾ ರಾಶಿಯವರಿಗೆ ವಿವಾಹ ಯೋಗ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ ಮತ್ತು ವಿವಾಹ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಯಶಸ್ಸನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಕುಜ ಮತ್ತೆ ಕೇತು ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಭೂಮಿ ಕಾರ್ಯ ಅಥವಾ ಭೂಮಿ ವ್ಯವಹಾರವನ್ನು ಮಾಡ್ತಕ್ಕಂಥವ್ರು, ಮನೆ ಕೊಂಡ್ಕೊಳ್ತಕ್ಕಂಥವ್ರು, ಸೈಟ್ ಕೊಂಡ್ಕೊಳ್ತಕ್ಕಂಥವ್ರಿಗೆ ಇದು ಸಕಾಲ ಅಲ್ಲ, ಅಭಿವೃದ್ಧಿ ಆಗೋದಿಲ್ಲ. ಕುಜ ಮತ್ತೆ ಕೇತು ಅಂತಂದ್ರೆ ವಿಘ್ನ ನಿವಾರಕನಾಗಿರ್ತಕ್ಕಂತಹ ಗಣೇಶನ ಆರಾಧನೆ ಮಾಡ್ಕೋಬೇಕು. ಮಂಗಳವಾರ ಗಣೇಶನ ಆರಾಧನೆ ಮಾಡೋದ್ರಿಂದ, ಗಣೇಶನ ದೇವಸ್ಥಾನ ದರ್ಶನ ಮಾಡೋದ್ರಿಂದ ಕನ್ಯಾ ರಾಶಿಯವರಿಗೆ ಭೂಮಿ ಯೋಗ ಅನ್ನುವಂಥದ್ದು, ಭೂಮಿ ಸಂಬಂಧಿತವಾದಂತಹ ವ್ಯವಹಾರಗಳಲ್ಲಿ ಅತಿ ಹೆಚ್ಚು ಜಯವಾಗುವಂತಹ ಸಾಧ್ಯತೆಗಳಿದ್ದಾವೆ. ಇದು ಕನ್ಯಾ ರಾಶಿಯವರ ಮಾಸ ಭವಿಷ್ಯ. ಹಾಗಂತ ಎಲ್ಲಾ ಕೆಟ್ಟದ್ದಾಗಿ ಆಗತ್ತಾ, ಕೆಟ್ಟದ್ದಾಗಿ ಇದಾವ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ಒಂದು ಗ್ರಹವನ್ನ ನೂರೆಂಟು ರೀತಿಯಲ್ಲಿ ನಾವು ಯೋಚನೆಯನ್ನು ಮಾಡಬಹುದು.
ಹಾಗಾಗಿ ನೀವು ಸರಿಯಾದಂತಹ ಜಾತಕ ಪರಿಶೀಲನೆಯನ್ನು ಮಾಡಿಕೊಂಡು ಉತ್ತಮವಾದಂತಹ ಫಲಕ್ಕೋಸ್ಕರವಾಗಿ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಸಿಕ್ಕೇ ಸಿಗತ್ತೆ ಅನ್ನುವಂತಹ ಮಾತನ್ನು ಹೇಳ್ತಾ, ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ಸಂಪರ್ಕ ಮಾಡ್ಬೋದು ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಜೀವನದಲ್ಲಿ ಬೇಕಾಗುವಂತಹ ಯಶಸ್ಸನ್ನ ಪ್ರಾಪ್ತ ಮಾಡ್ಕೊಳ್ಬೋದು ಅನ್ನುವಂತಹ ಮಾತನ್ನು ಹೇಳ್ತಾ ಕನ್ಯಾ ರಾಶಿ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.